ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು 2 ಗಂಟೆ ಆಗ್ತಿದೆ. ಈಗ ಬಾಬನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ಹೋಗ್ತಾ ಇದ್ದೀವಿ.
ಬನ್ನಿ.
ಇವರು ನಮ್ಮ ಪಪ್ಪ, ಇವರು ನಮ್ಮ ಮಮ್ಮಿ. ಬನ್ನಿ ಹೋಗೋಣ. ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಎಲ್ಲಿದೆ? nidige ಹತ್ರ ಇದೆ ಫ್ರೆಂಡ್ಸ್. ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ನೋಡ್ಬೋದು ಒಳ ಇದು ಮಾಡ್ಕೊಂಡು.
ಫ್ರೆಂಡ್ಸ್, ಈಗ ಎಂಟ್ರಿ ಆಗಿದ್ದೀವಿ ಸಾಯಿಬಾಬಾ ಟೆಂಪಲ್ಗೆ. ಇದು nidige ನಿಯರೇ ಇದೆ. ಮತ್ತು ಈಗ ಎಂಟ್ರಿ ಆಗಿದ್ದೀವಿ, ಬಟ್ ಒಳಗಡೆ ಫೋನ್ ಅಲೋ ಇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ದರ್ಶನ ಮಾಡ್ಕೊಂಬರ್ತೀವಿ. ಮಾಡ್ಕೊಂಬಂದು ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಯಿಬಾಬನ ದೇವಸ್ಥಾನ. ಬಿಸಿಲಂತೂ ತುಂಬ ಇದೆ, ನೆತ್ತಿಗೇರಿದೆ ಬಿಸಿಲು. ಸೊ ನೋಡಿ ಆಗ್ತಾ ಇದೆ. ಸೊ ಇಲ್ಲಿಂದ ಅಲೋ ಇರೋದಿಲ್ಲ ಫ್ರೆಂಡ್ಸ್. ಓಕೆ ಬಾಯ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ನಮಃ. ಓಂ ಅರೂಪವ್ಯಕ್ತಾಯ ನಮಃ. ಓಂ ಅಚಿಂತ್ಯಾಯ ನಮಃ. ಓಂ ಸೂಕ್ಷ್ಮಾಯ ನಮಃ. ಓಂ ಸರ್ವಂತರ್ಯಾಮಿನೇ ನಮಃ. ಓಂ ಮನೋವಾಗತೀತಾಯ ನಮಃ. ಓಂ ಪ್ರೇಮಮೂರ್ತಿಯೇ ನಮಃ. ಓಂ ನಮಃ. ಓಂ ಅನಾಥನಾಥ ದೀನಬಂಧವೇ.
ಫ್ರೆಂಡ್ಸ್ ನೋಡಿ, ಈಗ ಪ್ರಸಾದ ಊಟ ಮಾಡ್ತಿದ್ದೀವಿ. ಪ್ರಸಾದಕ್ಕೆ ಪಲಾವ್ ಕೊಟ್ಟಿದ್ದಾರೆ, ಪಲಾವ್ ಊಟ ಮಾಡ್ತಾ ಇದ್ದೀವಿ, ಪಲಾವ್ ತಿಂತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಪ್ರಸಾದ ಸ್ವಲ್ಪ.
ನಾವೀಗ ಪಂಚತಾರ ಐಸ್ ಕ್ರೀಮ್ ಶಾಪಿಗೆ ಬಂದಿದ್ದೀವಿ, ಐಸ್ ಕ್ರೀಮ್ ಪಾರ್ಲರ್. ಬನ್ನಿ ನೋಡೋಣ.
ಹೀಗಿದೆ. ನೋಡಿ ಪಪ್ಪ, ಮಮ್ಮಿ, ನೋಡೋಣ, ಟೇಸ್ಟ್ ನೋಡಿ ರಿವ್ಯೂ ಹೇಳ್ತೀನಿ. ಫ್ರೆಂಡ್ಸ್, ನಾನು ತಗೊಂಡಿದ್ದು ಚಾಕ್ಲೇಟ್ ಡ್ಯಾಡ್ ಅಂತೇಳಿ. ಐಸ್ ಕ್ರೀಮ್ ಏನು ತುಂಬ ಚೆನ್ನಾಗಿರಲಿಲ್ಲ, ಹಂಗೆ ಓಕೆ ಓಕೆ ಆಗಿತ್ತು, ಆ್ಯಾವ್ರೇಜ್ ಅನಿಸ್ತು ಫ್ರೆಂಡ್ಸ್ ನನಗೆ. ಫ್ರೆಂಡ್ಸ್, ಈಗ ನಮ್ಮ ಪಪ್ಪ jamun with ice cream taste ಮಾಡ್ತಾ ಇದ್ದಾರೆ. How is it?
Super.
Friends, mummy mango shake ತಗೊಂಡ್ರು, ಅದಂತೂ ಚೂರು ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್, ನಮಗೇನು ಇಷ್ಟ ಆಗಲಿಲ್ಲ. ಮತ್ತು ಅಲ್ಲಿಂದ ಮೀನಾಕ್ಷಿ ಭವನ್ ಅಂತ ಆಪೋಸಿಟ್ಟು ಶ್ರೀ ಸಾಯಿ ಕಾಂಡಿಮೆಂಟ್ಸ್ ಅಂತ ಇತ್ತು. ಅಲ್ಲಿ ಬೋಂಡ ಮಸಾಲ ಮತ್ತು ಬೋಟಿ ಮಸಾಲ ತಗೊಂಡಿದ್ವಿ. ಬೋಂಡ ಮಸಾಲ ಹಂಗೆ ಆ್ಯಾವ್ರೇಜ್ ಫ್ರೆಂಡ್ಸ್, ಅದರಲ್ಲೂ ಬೋಟಿ ಮಸಾಲ ಅಂತೂ ಕೇಳಬಾರ್ದು, ಅಷ್ಟು ಖಾರ ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್ ನಮಗೆ. ಎಷ್ಟು ಖಾರ ಇತ್ತು ಅಂದರೆ ಅಷ್ಟು ಖಾರ. ಮತ್ತು ನಾವು ವಿನೋಬ ನಗರದಲ್ಲಿರೋ ಹರಿಪ್ರಿಯಾ ಗೋಲಿ ಸೋಡಾ ಹತ್ರ ಬಂದ್ವಿ ಫ್ರೆಂಡ್ಸ್. ನಾವು ತಗೊಂಡಿದ್ದು ಒಂದು ಮಿಂಟ್ ಮಸಾಲ ಮತ್ತು ಒಂದು ನಾರ್ಮಲ್ ಮಸಾಲ. ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಂತೂ ಕುಡಿಲೇ ಇಲ್ಲ, ಅಷ್ಟು ಕೆಮ್ತಾ ಇದ್ದರು. ಅದು ಮೂಗತ್ರ ತಗೊಂಡೋಗೋಕ್ಕೆ ಆಗ್ತಿಲ್ಲ, ಫುಲ್ಲು ಅದರದ್ದು ಮಸಾಲ ಎಲ್ಲ ಮೂಗತ್ರನೇ ಬರ್ತಾಯಿತ್ತು. ನಾವಂತೂ ಸ್ವಲ್ಪ ಕುಡಿದ್ವಿ, ಆಮೇಲೆ ನಮ್ಮ ಪಪ್ಪ ಕುಡಿದ್ರು. ಟೇಸ್ಟ್ ವೈಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ಬಟ್ ತುಂಬ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇತ್ತು. ಇದು ಶಿವಾಲಯ ಹತ್ರ ಇದೆ. ಅಲ್ಲೇ ಇದು ತರಕಾರಿ ಮಾರ್ಕೆಟ್ ಕೂಡ ಇದೆ. ಮನೆಯಲ್ಲಿ ತರಕಾರಿ ಇರಲಿಲ್ಲ ಅಲ್ಲ, ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಮನೆಗೆ ರಿಟರ್ನ್ ಬಂದ್ವಿ ಫ್ರೆಂಡ್ಸ್. ನಮ್ಮ ಪಪ್ಪನ ರಿವ್ಯೂ ಚೆನ್ನಾಗಿದೆ ಅಂತಲೇ ಹೇಳಿದರು, ಆದರೆ ತುಂಬ ಸ್ಟ್ರಾಂಗ್ ಇತ್ತಂತೆ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.